भी है तेरे, एक तो बाल भी है तेरे जो तो कंघी कर रही है। मैम देखो आपकी चेयर का। ಬರ್ರಿ ನಾಸ್ಪತಿ ತಿನ್ನಾಮಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಎಲ್ಲ ನೋಡಮ್ರಿ ಫ್ರೆಂಡ್ಸ್. ಮತ್ತು ಚಿಕ್ಕು ಮಿಕ್ಕುಗೋಸ್ಕರ ಅಲ್ಲಿ ಹಾಲು ಕಾಸಿಟ್ಟಿನಿ, ಹಾಲ ಮತ್ತಂದ್ರೆ ಹಾರ್ಲಿಕ್ಸ್ ಕುಡಿತಾರಂತ ಅವರಿಬ್ರು. ಸೊ ಈಗ ಜಲ್ದಿ ಜಲ್ದಿ ಅವ್ರಿಬ್ಬರ ಸಲುವಾಗಿ ನಾನು ಏನು ಮಾಡಕತ್ತೀನಿ ಅಂದ್ರೆ ಮಸ್ತ್ ನತ್ತ ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಅಥವಾ ಟೊಮಾಟೊ ಉಳ್ಳಾಗಡ್ಡಿ ಹಾಕಿ ಎಕ್ದಮ್ ಕೊತ್ತಂಬರಿ ಹಾಕಿ ಸಖತ್ತಾಗಿ ಅವರಿಬ್ಬರ ಸಲುವಾಗ ಶೇಂಗಾ ಚಟ್ನಿ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಚಪ್ ಪರೋಟ ವಿತ್ ಶೇಂಗಾ ಚಟ್ನಿ. ಈಗ ಜಲ್ದಿ ಜಲ್ದಿ ಹೊಡ್ಕೊಳಕತ್ತೀನಿ ನಾನು. ಸೊ ಬರ್ರಿ ಇರ್ತೀನಿ ಬ್ಲಾಗ್ನಾಗ ಏನೇನು ಆಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮ. ನೋಡ್ರಿ ಫ್ರೆಂಡ್ಸ್, ಈಗ ಬಡ ಬಡ ಈಗ ಟೊಮಾಟೊ ಚಟ್ನಿ ಮಾಡ್ಲಕತ್ತೀನಿ ನಾನು ಇಬ್ಬರು ಸಾಬರ್ಗೋಸ್ಕರ. ಸೊ ಅದ್ರಾಗ ಈಗ ಉಳ್ಳಾಗಡ್ಡಿ ಮತ್ತು ಸಾಸಿವೆ ಜೀರಿಗೆ ಕರಿಬೇವು ಎಲ್ಲ ಹಾಕಿ ಈಗ ಫ್ರೈ ಮಾಡ್ಕೊಳತ್ತೀನಿ ಎಣ್ಣೆದು ಹಾಕಿ. ಮತ್ತು ಅದ್ರಾಗ ಈಗ ಟೊಮಾಟೊ ಉಳ್ಳಾಗಡ್ಡಿ ಹಾಕಿ ಏನೇನು ನೋಡ್ರಿ ಕೊತ್ತಂಬರಿ ಹಾಕ್ಬಿಡ್ತೀನಿ. ಬಡ ಬಡ ಧನಿಯಾ ಪೌಡ್ರ್, ಉಪ್ಪು, ಅರಿಶಿಣ ಪುಡಿ, ಖಾರ ಮತ್ತಂದ್ರೆ ಏನಂತಾರೆ ಸ್ವಲ್ಪ ಸ್ವಲ್ಪ ಮಸಾಲೆ ಖಾರ ಹಾಕ್ದಲ್ರಿ ಫ್ರೆಂಡ್ಸ್. ಅದು ಮಸ್ತ್ ಅನ್ನತ್ತ ನೋಡಿ. ಈಗ ಟೊಮಾಟೊ ಚಟ್ನಿನೂ ರೆಡಿ ಆಗ್ಬಿಡ್ತದೆ ನೋಡಿ. ಚಿಕ್ಕು ನೀ ಜಲ್ದಿ ರೆಡಿ ಆಗಮ್ಮ, ಏನು ಹೇಳ್ತಿ?
ಹ್ಮ್ ಹ್ಮ್ ನೋಡ್ರಿ ಈಗ ಅದು ಕುದ್ಲಿತದ. ಮಮ್ಮಿ ಪರೋಟ ಲಟಾಸ್ಲತ್ತಾಳ.
ಹ್ಞೂ
ನೋಡಿ ಫ್ರೆಂಡ್ಸ್, ಮಮ್ಮಿ ಪರೋಟ ಲಟಾಸ್ಲತ್ತಾಳ.
ಹ್ಞೂ ಇಲ್ಲಿ ನೋಡ್ರಿ ಈಗ ಇಲ್ಲಿ ಬಿಸಿ ಬಿಸಿ ಪರೋಟ ರೆಡಿ ಆಗಕತ್ತಾವ. ಪ್ಲಸ್ ಈ ಕಡೆ ನೋಡ್ರಿ, ಈ ಕಡೆ ಪಲ್ಯನೂ ರೆಡಿ ಐತಿ ನೋಡ್ರಿ. ಅಲ್ಲಿ ನೋಡ್ಗ, ಅಲ್ಲಿ ನೋಡಿ ಎಣ್ಣೆ ಎಷ್ಟು ಅಂತ ತೇಲಾಡಕತ್ತ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇದಿಷ್ಟು ಶೇಂಗಾ ಹಿಂಡಿ ಹಾಕೊಂಡ್ಬಿಡ್ತೀನಿ ರೀ.
ಹಿಂಗೆ ಹೇಳ್ತೀನಿ ಮಮ್ಮಿ ಈಗ ಒಂದ್ಸಲ ಹಾರ್ಲಿಕ್ಸ್ ಮಾಡತ್ತ.
ಹ್ಞೂ ಬೇಕು.
ಹ್ಞೂ
ಈಗ ನೀ ಏನು ಮಾಡು, ಬಡ ಬಡ ಈಗ ಹಾರ್ಲಿಕ್ಸ್ ಕುಡಿ ಗರಮದ ಈಗ ಬಕ್ಕುಳ. ಈಗ ಪಲ್ಯ ಏನು ಮಾಡ್ತೀನಿ, ಈಗ ನಾನು ಮೂರು ಮಂದಿಗೆ ಟಿಫಿನ್ ರೆಡಿ ಮಾಡ್ತೀನಿ, ಓಕೆನಾ? ಇದು ನಿನ್ಗ ಅಣ್ಣನ ಟಿಫಿನ್ ಅನ್ನು ಟೊಮೆಟೊ ಚಟ್ನಿ ಮಾಡೀನಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಶೇಂಗಾ ಹಿಂಡಿ ಹಾಕಿ ಎಕ್ದಮ್ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿಯಾಗಿ. ಈಗ ಹೋಗಿ ಬಡ ಬಡ ಹಾಲು ಕುಡಿ.
ಹ್ಞೂ.
ನೋಡ್ರಿ ಈಗ ಮೂರು ಮಂದಿ ಸಾಬರ್ ರೆಡಿ ಆಗ್ಯಾರ ನೋಡ್ರಿ ಫ್ರೆಂಡ್ಸ. ಓಯ್ ಚಿಕ್ಕು ಮಿಕ್ಕು, Santhosh, good morning.
Good morning.
Good morning Chikkanna, ನೀ ಕಾಣಿಸಲೇ ಆಗಿದಲ್ಲೋ?
ಹಾ, ಮಾರ್ನಿಂಗ್ ಮಾರ್ನಿಂಗ್
ಹ್ಮ್ ಐತೆ ಹೊಂಟ್ರ ನೋಡ್ರಿ ಮೂರು ಜನ.
ಮಾರ್ನಿಂಗ್ ಮಾರ್ನಿಂಗ್.
ಅವ್ರಿಬ್ರು ಹೊಲತ್ತಾರ. ಚಿಕ್ಕುಗ ಸ್ಕೂಲ್ನಾಗ ಅವ್ರ ಪಪ್ಪಾಗ ಜ ಕೆಲಸ ಅದ, ಅವ್ರ ಸ್ಕೂಲಿಗೆ ಹೋಗವ ಹೋತಾನ.
ಹಾ.
ತೋ ಮಿಕ್ಕಣ ಅಂದ್ರ ಇನ್ನ ಹಾಲು ಕುಡ್ಲಿತನ, ಆಮೇಲೆ ಹೋತಾನ. ಬಾಯ್ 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 ಬಾಯ್.
ಈಗ ನೋಡ್ರಿ ಎಲ್ಲರೂ ಹೋದರು. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಒಂದು ಗ್ಲಾಸ್ನಾಗ ಈಗ ನಾನು ಕಾಫಿ ಹಾಕೊಂಡಿನಿ, ಮತ್ತು ಒಂದು ಮಟ್ರಿ ತೊಗೊಂಡಿನಿ. ಈಗ ಒಂದು ಜಗ ಕಾಫಿ ಕುಡಿದು ಮತ್ತು ಉಳ್ಕಿದ ಕೆಲಸಗಳು ಮಾಡ್ಕೊತೀನಿ ನೋಡ್ರಿ. ನಾನೀಗ ಹಾಸ್ಗಿರಿ ಎಲ್ಲ ತೆಗೆದು ಕಿಸಿಂದ ಇಟ್ಬಿಟ್ಟಿನಿ. ಈಗೇನಿಲ್ಲ, ಬೆಡ್ಶೀಟ್ ಜಾಡಿಸ್ಕೋಬೇಕು, ಕಸ ಗುಡಿಸ್ಬೇಕು, ಭಾಂಡೆ ತೆಗಿಬೇಕು, ವಿತ್ ಸ್ನಾನ ಮಾಡ್ಕೋಬೇಕು ನೋಡ್ರಿ ನಾ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಧನಿಯಾ ಪುದೀನ ಚಟ್ನಿ ಮಾಡ್ಕೊಲತ್ತೀನಿ. ಇದ್ರಾಗ ನೋಡ್ರಿ ಕೊತ್ತಂಬರಿ ಮತ್ತಂದ್ರೆ ಪುದೀನ ತೊಗೊಂಡಿನಿ. ಇದ್ರಾಗ ಅಂದ್ರೆ ಟಮಾಟೆ, ಇದ್ರಾಗ ಒಂದು ದೊಡ್ಡ ಟಮಾಟೆ ತೊಗೊಂಡಿನಿ, ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಮತ್ತು ಸಣ್ಣ ಕಟ್ ಮಾಡ್ಕೊಂಡಿನಿ, ಮೊಸರು ತೊಗೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ದೇವೆ. ಮಸ್ತ್ ಅನ್ನೋದು ಧನಿಯಾ ಪುದೀನ ಚಟ್ನಿ ರೆಡಿ ಆಗ್ತದೆ. ಮತ್ತು ಇವು ಕೊಬ್ಬರಿ ಇದ್ವಲ್ರಿ, ಇವನು ಹುರ್ಕೊಂಡಿನಿ. ಈಗ ಬಡ ಬಡ ಇವನು ಪೀಸ್ ಕೇಸಿಂದ ಇಟ್ಬಿಡ್ತೀನಿ. ಬಾರ್ ಬಾರ್ ಮಾಡ್ಲತ್ತೀನಲ್ರಿ, ತಲೆ ಖರಾಬ್ ಆಲತ್ತದ ನನಗೆ. ಇದಕ್ಕೆ ಮಾಡಿ ಇಟ್ಬಿಡ್ತೀನಿ ಸುಮ್ಮ. ನಾನು ನೋಡ್ರಿ ಈಗ ಕೊಬ್ಬರಿ ಈಗ ಇಷ್ಟು ಪೀಸ್ಕೊಂಡ್ಬಿಟ್ಟಿನಿ. ಈಗ ಕಾಣಿಸಲೇ ಆಗ್ಯದ ನೋಡ್ರಿ ಚಂದ ಇದು. ಈಗ ಫೋಕಸ್. ಈಗ ನೋಡಿ ಕೊಬ್ಬರಿ ಈಗ ಚಂದ ಪೀಸ್ಕೊಂಡ್ಬಿಟ್ಟಿನಿ. ಈಗ ನಾನು ಏನು ಮಾಡ್ಕೊಳತ್ತೀನಿ, ಈಗ ಜಲ್ದಿ ಚಟ್ನಿ ಮಾಡ್ಕೊತೀನಿ ರೀ ಫ್ರೆಂಡ್ಸ. ನಾನು ನೋಡ್ರಿ ಈಗ ಬೆಡ್ಶೀಟ್ ಅದು ಎಲ್ಲ ಝಾಡಿಸ್ಕೊಂಡು ಕಸ ಅದು ಗುಡಿಸ್ಕೊಂಡು ನೋಡ್ರಿ ಈಗ ಚಂದ ನೀಟಾಗಿ ಸ್ನಾನ ಅದು ಮುಗಿಸ್ಕೊಂಡು ಈಗ ನಾ ರೆಡಿ ಆಗೀನಿ ರೀ. ಬರ್ರಿ ಈಗ ಸ್ವಲ್ಪ ನಾಷ್ಟ ಮಾಡಮ್. ನೆಗಡಿ ರೀ ಹೆಂಗಾಲತ್ತದ ರೀ, ಸ್ನಾನ ಮಾಡೋದು ನೆಗಡಿ ಮಾಡ್ಕೋದು ಎರಡೇ ಕೆಲಸ ರೀ ನಾನು. ಅಥವಾ ಈಗ ಬರ್ರಿ ಬಡ ಬಡ ಸ್ವಲ್ಪ ಒಂದೇ ಒಂದು ಚಪಾತಿ ತೊಗೊಂಡೇನಿ ರೀ, ಟೊಮೆಟೊ ಚಟ್ನಿ ತೊಗೊಂಡೀನಿ. ಸ್ವಲ್ಪ ನಾಷ್ಟ ಮಾಡಿ ಗೋಲಿ ತೊಗೊಂಡು ಕೇಸೇನ್ರ ಕ್ಲಾಸಿಗೆ ಹೋಗಂಬರ್ರಿ. ರೆಡಿ ಆಗೀನಿ ರೀ ನಾ. ನೋಡ್ರಿ ಫ್ರೆಂಡ್ಸ, ಹೋಗ್ಬಾರ್ದಂದ್ರೆ ಮನ್ಸು ಆಲತ್ತದ, ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಚಲೋ ಹೊಂಟದ್ರಿ ಫ್ರೆಂಡ್ಸ್. ಈಗ ಕಣ್ಣಾಗಿ ನೀರು ನೋಡ್ರಿ ಈಗ. ಈಗ ಹೋಲಿ ಬೇಡ ಮಾಡ್ಲತ್ತೀನಿ, ಬಟ್ ಸಂತೋಷ ಅಲ್ಲತ್ತನ ಸುಮ್ ಹೋಗಿ ಒಂದು ಎರಡು ತಾಸು ಕೂತ್ರೆ ಬಾ ಹೋಗತ್ತಲ್ಲತ್ತನ. ಬರ್ರಿ ಸುಮ್ ಹೋಗಿ ಬರಾಮ್ ನಡ್ರಿ, ಹೌದಲ್ರಿ? ನಡ್ರಿ. ಇಲ್ಲಿ ನೋಡ್ರಿ ಈಗ ಎಲ್ಲರೂ ಕ್ಲಾಸಿಗೆ ಬಂದಾರ. तो उस दिन उस दिन कितना वेट किया आप सबने, मेरा बताओ।
हाँ, बारह बजे तक, ग्यारह बजे से लेके बारह बजे तक।
उस दिन बॉडी पॉलिशिंग तो नान दिದ್ರಿ, नान ಬರ್ತೀನಿ ನಾನ್ ಮಾಡಲ್ ಆತೀನಿ ಅಂದಿದ್ದ, ಬಟ್ ಬರೋದಲ್ಲೇ. सो सब उसके लिए सबको सॉरी, मेरी तबीयत खराब थी। चाहे तो देख लेना, डॉक्टर ने इंजेक्शन भी डाला था मेरे को, मैंने उसका भी व्लॉग बनाया।
कोई बात नहीं।
तो उसके लिए और एक बार सॉरी बोलना चाहूंगी सबको कि नहीं आ पाई करके। ನೋಡ್ರಿ ಈಗ ಎಲ್ಲೋದು ಮೇಕಪ್ ನಡ್ದದ, ಇವರು ಏನೋ ಪಂಜಾಬಿ ಲುಕ್ ಮಾಡತ್ತಾರ ಅಂತ. आप कौन सा लुक बना रहे हो पता नहीं।
बस बस रेडी कर रही है, जो लुक में रेडी हो जाए।
आई तो लग रहा है कि स्मोकी आई लग रहा है मेरे को, है ना? स्मोकी आई लग रहा है, लेकिन अच्छा नॉर्मल मेकअप कर रहे हो तो स्मोकी आई ಅದು ಮಾಡ್ಲತ್ತಾರ ನೋಡ್ರಿ. ಇವ್ರ ದಿನ ಎಕ್ಸಾಮ್ ಅದು ಅದ. ಸೊ ಬರ್ರಿ ಕ್ಲಾಸಿಗೆ ಬಂದೀವಿ, ಏನೇನಾತದ ನೋಡ. ಹಾ, मैं ವಿಡಿಯೋ यहाँ पे सबको पता है. ಏ ಇದ್ರ ಮುಟ್ಕ. ಹಾ ಹಾ, ನೋಡ್ರಿ, I makeup ಮಾಡ್ಯಾರ ದೀದಿ, ರಂಜು ದೀದಿ ಅವ್ರ I makeup ಮಾಡ್ಯಾರ.
पता है मेरे को.
ಸೊ ಏಕ್ದಮ್ ಮಸ್ತ್ ಬಂದದಲ್ರಿ. ಬೇಸ್ ಮಾತ್ರ ಸೂಪರ್ ಆಗ್ಯದ ನೋಡ್ರಿ. ये गधेड़ी ने ना अपने आप ही मिटा लिया इसको. बि- बेचारी ने कितना सुंदर बनाया था.
गलती नहीं बता रही मैं
तू तू झूठ बोल रही है, तू झूठ बोल रही है.
यूं उठा के यूं
<laughs>
नहीं अच्छा लगेगा.
ऐसा किया है?
इसमें क्या, इसमें हल्का हल्का अच्छा लगता.
हाँ, नहीं नहीं, अच्छा बना है, वैसे भी अच्छा बना है.
खाली हो रहे हैं ना.
ನೋಡ್ರಿ, ನಂಗೆ ಫೇಶಿಯಲ್ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ್.
टोनर था क्या किसी के पास?
था ना किसी के पास, अभी जस्ट देखा था.
क्लींजिंग हो गई तुम्हारी?
ಈಗ ಎಲ್ಲೋರ್ದು ನಡ್ದದ ನೋಡಿ, ಇವ್ರದ್ದು ಸ್ಟಾರ್ಟೇ ಆಯ್ತು. ವಾವ್,
लीजिए.
ये तो पक्का पक्का प्रोफेशनल बन गई है. <laughs> एकदम स्प्रे वगैरह लगा के एकदम मस्त हो. वो बॉक्स भी कैसे रख रही है देखो. <laughs> ऐसा ही बनाना चाहिए. गुड, मस्त लग रहा है. कस्टमर यही तो देखते हैं ना, कैसे ट्रीट कर रहे हैं हम लोगों को करके. ಇವ್ರು ನನ್ ಮಾಡ್ಲತ್ತಾರ. तुम कब करोगी मैम? तुम कब बैठोगे? हम स्टूडेंट सारे बैठ के मैम को खड़ा कर दिया. <laughs> हमारी मैम बहुत अच्छी है. हाँ. हम्म हाँ, एकदम प्रोफेशनली. ಅಲ್ಲಿ ಒಬ್ಬರು ನಡ್ದ, ಅಲ್ಲಿ ರೇಣು ಮ್ಯಾಮ್ ನಡ್ದದ, ಇಲ್ಲೊಬ್ಬರು ನಡ್ದ, ಇಲ್ಲಿ ನಂದು ನಡ್ದದ. ಏ, ಎಲ್ಲರದು ಕಂಟಿನ್ಯೂ ಆಗಿ ನಡ್ದದ ನೋಡ್ರಿ ಈಗ, ಬ್ಯಾಕ್ ಟು ಬ್ಯಾಕ್. ಈಗ ನೋಡ್ರಿ, ಲಾಸ್ಟ್ ಸ್ಟೆಪ್ ಹೋದದ ನೋಡ್ರಿ ಫ್ರೆಂಡ್ಸ್. ಈಗ ಏನಿಲ್ಲ, ಫೇಸ್ ಮಾಸ್ಕ್ ಹಚ್ತಾರಲ್ರಿ, ಮುಗಿದ್ ಕಂಪ್ಲೀಟ್. ಸೊ ಮಿಕ್ಸ್ ಮಾಡ್ಲತ್ತಾರಿ ನಾ ಅವರು. ಅರ್ಧ ಜನದಾಗ್ಯದ, ಇನ್ನ ಅರ್ಧ ಜನದಾಗಿಲ್ಲ. वादा तुमने भी किया है, मेरा कॉपीराइट आएगा रे. वादा है, हमने भी किया है, तुमने भी किया है. अरे, फिर भी सुनने के बाद भी रखती है. जो ಕಾಣಿಸ್ಲತ್ತೀನಿ मैं कैसे दिख रही हूँ? तुझे खा जाऊंगी वो तू मैं. ये हंसती है, हंस रही है. ओए गुंडो, हंसती है तो तो हंसती है वो.
ಗಪ್ ಹೆಂಗ್ ನಿಂತಾಳ ನೋಡ್ರಿ ಆಕಿ. हाँ बा, ये मेरा बेटा है, देखो छोटा वाला। चाबी ಎಲ್ಲ ಇಟ್ಟಿದ್ದೆ ನಾನು.
ನನಗೆ ಗೊತ್ತಿಲ್ಲ ಅಂಟಿದ ಅಂತ ಅದಕ್ಕೆ ಬಂದ.
ಹೌದು, ये मेरा छोटा बेटा है। दो बेटे, एक चौदह साल का, ये बारह साल का है। मेरे दो बेटे। नहीं, दो है मेरे बेटे, ये छोटा है, एक बड़ा है। आखिर मेकअप उसका मेकअप देख, उसका मेकअप के लिए मैंने कैमरा खोला था। देखो उसका मेकअप देखो। सुन इधर देख, वाह, तेरे बाल भी है जो तू कंघी कर रही है।
कर लो कंघी करो।
मेरी बि- मेरी बिंदी देख, यहाँ है मेरी बिंदी। <laughs> मेरी बिंदी कहाँ रखी है देख उसने। <laughs> आ? ये देखो, ये सही से लगा रही है। <laughs> ಆಕಿನ್ ಮೇಕಪ್ ನೋಡ್ರಿ ಈಗ, ಆಕಿನ್ ಮೇಕಪ್, ವಾ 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 ವಾ. ಏ ಕಂಗಿ ದೇಖ, ಉಸ್ಕಿ ಕಂಗಿ ಚಿಮಿಕ್ ನೋಡ್ರಿ. ಈಗ ನಂದು ಫೇಶಿಯಲ್ ಮಾಡ್ಯಾರ, ಹೆಂಗದ? ಮಿಕ್ಕು ಗ್ಲೋ ಬಂದದಿಲ್ಲ ನನ್ನ ಫೇಸ್ ಮೇಲೆ? ಚಂದ ಅನಿಸ್ಲತ್ತೀನಿ, ಚಂದ ಅನಿಸ್ಲತ್ತೀನಿ ಇಲ್ಲ ನಾನು? ಆ? ये हो क्या रहा है? मैम की चेयर पे सो गई। <laughs> पता है, मैम मेकअप कर रही है, बाल बार रही है, तब से पता है क्या क्या करे, डांस करे जा रही है। आपकी छोटी सी स्टूडेंट कैसी है? आपकी छोटी सी स्टूडेंट एकदम मस्त है। आपको ही सुला देगी, <laughs> आपको ही आपको ही सुला देगी। हाँ हाँ, इसलिए एडवांस में एडवांस ही चलेगा ना फिर।
एडवांस चल रहे हैं।
ಈಗ ನೋಡ್ರಿ, ಈಗ ಹೇರ್ ಕಟ್ ನಡೆದದ.
कोई नहीं यार, वो इतना भी इतना तो वो भी आता है।
हाँ, आज फेशियल, थ्रेडिंग, हेयर कट जो होना है, मेकअप वेकअप सब चीजें <laughs> सब चल रहा है। हाँ, अब दिखा, सही है। ಮಮ್ಮಿ, ಇಲ್ಲಿ ನೋಡ್ರಿ, ಎಷ್ಟ್ ಚಂದ ಈಕಿನ ಮೇಕಪ್ ಕಾಣಿಸ್ಲತ್ತದ. ನಿಧಿ ಮಾಡ್ಯಾಳ.
हैं, पागल बना दिया उनका।
अबे फोटो भी तो खींचूंगी, वीडियो भी बनाऊंगी। ನೋಡಿ ಎಷ್ಟ್ ಚಂದ. हाँ, ऐसे करियो अपनी चोटी।
मॉडल हो रही, वो सॉरी, मेकअप आर्टिस्ट हो रही।
वो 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 सदमे में है अभी, <laughs> अभी वो सदमे में है। <laughs>
ಮಮ್ಮಿ, ಏನು ಮಾಡತ್ತಿದ್ದು?
ನಾ ನೋಡು ಬ್ಯಾಳಿ ಸಾರು ಮಾಡ್ಕೋಬೇಕಲ್ಲತ್ತೀನಿ, ಹಾಗಲ್ಕಾಯಿ ಪಲ್ಯ ಮಾಡ್ಬೇಕಲ್ಲಕತ್ತೀನಿ. ಸೊ ಅದಕ್ಕೋಸ್ಕರ ನಾ ಏನು ಮಾಡಕತ್ತೀನಿ ಅಂದ್ರೆ, ಹೆಂಗೆ ಆಲೂ ಕುದಿಸ್ಕೋದದ, ಬ್ಯಾಳಿ ಕುದಿಲಿತ್ತಾವ, ಅದ್ರೊಳಗೆ ಒಂದು ಸ್ವಲ್ಪ ಆಲೂ ಕುದಿಸ್ಕೊಂಡ ಮತ್ತೆ ಏನಾರೇ ನಂಗೆ ಮಾಡ್ಲಕ್ಕೆ ಬರ್ತದೆ ನಿಮಗೆ ತಿನ್ಲಕ್ಕೆ ಏನಾರೇ, ಹೌದು.
ಹಾಂ. ಹಾಂ. ಹಾಂ.
ಸೊ ಅದಕ್ಕೋಸ್ಕರ ನಾ ಏನು ಮಾಡ್ತೀನಿ, ಈಗ ಬ್ಯಾಳಿ ಸಾರಿಗೆ ಇಟ್ಟು ಪಟ್ ಅಂತ ಕೆಸ ಹಾಗಲ್ಕಾಯಿ ಕಟ್ ಮಾಡ್ಕೊತೀನಿ.
ಹಾಂ.
ಈಗ ನೋಡ್ರಿ, ಇವನು ಮನಿಗೆ ಬಂದ್ಬಿಟ್ಟ ನೋಡ್ರಿ ಸಾಬ. ಹೆಂಗಿತ್ತು ಪೇಪರ್? ಚಂದ ಇದ್ದಿದ್ದಿಲ್ಲ?
थ्री परसेंट नहीं, सेवेंटी परसेंट आएंगे मेरे, क्योंकि हिंदी मेरी अच्छी नहीं है बस, बाकी सब में फुल आएंगे।
ಪರವಾಗಿಲ್ತು, ನಡೀತತ್ತು, ಹಾಗೇನಿಲ್ಲ. ಬಟ್ಟೆ ಕಳೆ ಮೈ ತಕೊಲತ್ತಾನ ಒಂದು ಅಗಣೆ ನಿಮ್ಮ ತಕೋಕತಿ.
हिंदी और संस्कृत।
ಪರವಾಗಿಲ್ತು,
संस्कृत संस्कृत में भी सही होगा, सब भी सही होगा।
ನಡೀತತ್ತು, ಹಾಗೇನಿಲ್ಲ.
क्वेश्चन पेपर भी भूल गया।
ನಾವೇ ಪ್ರೆಷರೇ ಕೊಟ್ಟಿಲ್ಲ, ಬಟ್ ಚಂದ ಓದ್ ಅಷ್ಟೇ. ಏನು ಏನು ಹೇಳ್ತೀನಿ, ಓದ್ ಬರ್ದ್ರೆ ಎಲ್ಲ ಚಿಕ್ಕು, ಇಲ್ಲಾಂದ್ರೆ ಏನಿಲ್ಲ ನೋಡಮ್ಮಮ್ಮ. ಏನು ಹೇಳ್ತೀನಿ?
हिंदी की क्लासेस लेने हैं।
ಹ್ಞೂ ಯಾಕಲ್ತು. ಈಗ ನೋಡ್ರಿ, ನಾ ಇಷ್ಟು ಹೊರಗೆ ನಿಂತೀಗ ಬಟ್ಟೆ ತೊಗೊಂಬಂದೀನಿ ರೀ. ಸೊ ಈಗ ಸರ ಸರ ಇಷ್ಟು ಬಟ್ಟೆನೂ ಮಡಿಸ್ತೀನಿ. ಒಂದು ನಾಸ್ಪತಿ ತೊಗೊಂಡು ನೋಡ್ರಿ ತಿನ್ಬೇಕಂತ ಕೇಸಿಂದ. ಸೊ ಇದೊಂದು ತಿಂದು ಕೇಸಿ ಏನು ಮಾಡ್ತೀನಿ, ಇಷ್ಟು ಬಟ್ಟೆ ಮಡಿಸ್ತೀನಿ. ಬ್ಯಾಳಿ ಸರಿ ಇಟ್ಟೀನಿ, ಅದು ರೆಡಿ ಆಗಲಿ. ಚಿಕ್ಕು ಮಿಕ್ಕು ಇಬ್ಬರು ಬಂದ್ಬಿಟ್ಟಾರ.
ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಮಡಗ್ಸತ್ತಾಳ.
ಹ್ಞೂ ನಮ್ಮ ಬ್ಯಾಳಿನೂ ಕುದೀತ್ರಿ ಫ್ರೆಂಡ್ಸ್. ಈಗ ಇಷ್ಟು ಬಟ್ಟೆ ಮಾಡ್ತಾರೆ, ಪಾಣ ಹೊಡಿತೀನಿ ನೋಡ್ಪು.
ಹ್ಮ್
ಬಟ್ ಖಾರ ಹಾಕಂಗಿಲ್ಲ. ಚಿಕ್ಕಾಗ ಹೆಂಗೆ ಅದು ಸಪ್ಪಾಗಂದು ಪಾಣ ಹೊಡೆದಿದ್ದು ಇಷ್ಟ ಅಲ್ಲ, ಹಂಗೆ ಮಾಡ್ಲತ್ತೀನಿ. ಹಪ್ಪಳನು ಫ್ರೈ ಮಾಡ್ಕೊಂಡಿನಿ. ಆ ಕಡೆಗೆ ರೈಸ್ನು ರೆಡಿ ಆಗ್ಯದ. ಮತ್ತಂದ ನೋಡಿ ಈಗ ಇಲ್ಲಿ ಆಲೂ ಕುದಿಸಿದಲ್ಲ, ಅವನು ತೆಗೆದ್ ಕೇಸಿನ ಟಿಫಿನ್ನಾಗ ಇಟ್ಬಿಟ್ಟಿನಿ. ಈಗ ಏನಿಲ್ಲ, ಬಡ ಬಡ ಪಾಣೆ ಹುರ್ಕೋಬೇಕು. ಬರ್ರಿ ಫ್ರೆಂಡ್ಸ, ಊಟ ಮಾಡಾಮಿ. ಊಟದಾಗ ನಾನು ಏನು ಮಾಡೀನಿ ಅಂತ ನೋಡಿ, ಬಿಸಿ ಬಿಸಿ ಬ್ಯಾಳಿ ಸಾರು ಮಾಡ್ಕೊಂಡೀನಿ. ಅರಿಶಿಣ ಉಪ್ಪು ಹಾಕಿಸಿನ ಚಂದನತ ಪಾಣೆ ಹೊಡ್ಕೊಂಡೀನಿ ರೀ ನಾನು. ಭಾಳ ದಿನ ಐತಿ ಹಿಂಗೆ ಮಾಡ್ಲ, ನಮ್ಮ ಚಿಕ್ಕುಗಿದು ಅಂದ್ರೆ ಭಾಳ ಇಷ್ಟ. ಮತ್ತಂದ್ರೆ ಹಪ್ಪಳ ತಳಸ್ಕೊಂಡು ನೋಡ್ರಿ ಫ್ರೆಂಡ್ಸ. ಮತ್ತಂದ್ರೆ ಬಿಸಿ ರೈಸ್, ಮತ್ತಂದ್ರೆ ನೋಡ್ರಿ ಫ್ರೆಂಡ್ಸ್ ಉಪ್ಪಿನಕಾಯಿ ಅದ ರೀ. ಇದು ನಮ್ಮದು ಇವತ್ತಿಂದೀಗ ಊಟ ಅದ ನೋಡ್ರಿ ಫ್ರೆಂಡ್ಸ್. ಬರ್ರೀಗ ಊಟ ಮಾಡಾಮಿ.
ಬರ್ರಿ ಊಟ ಮಾಡಮಿ. ಊಟ ಮಾಡ್ಲತ್ತೀನಿ ನೋಡ್ರಿ ಎಲ್ಲರಿಗೆ.
ಹ್ಞೂ ಹೆಂಗಾಗ್ಯದ ಮಮ್ಮ?
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕಾಫಿ ಮಾಡ್ಲತ್ತಾಳ.
ನಾವು ನೋಡ್ರಿ ಫ್ರೆಂಡ್ಸ ಏನ್ ಮಾಡೀನಿ, ಊಟ ಮಾಡಿ ಮಕ್ಕೊಂಡ್ಬಿಟ್ರಿ. ನಾಲ್ಕಕ್ಕೆ ಮಕ್ಕೊಂಡ ಸೀದಾ ಏಳಕ್ಕೆ ಎದ್ದೀನಿ ನೋಡ್ರಿ ಫ್ರೆಂಡ್ಸ್.
ನಾರೇ ಟ್ಯೂಷನ್ ಬಿ ಹೋಗಿ ಬಂದೀನಿ. ಮಮ್ಮಿ ಮತ್ ಮಿಕ್ಕಿ ಮಕ್ಕೊಂಡಾರ.
ಹ್ಞೂ ಟ್ಯೂಷನ್ ಭೀ ಹೋಗಿ ಬಂದನು, ಮಿಕ್ಕಿನ ಹೋಗ್ಲಿಲ್ಲ, ಯಾಕಂದ್ರೆ ಅವನು ಲೈಟಾಗಿ ಜ್ವರ ಬಂದಿರಿ ಮನೆಗೆ ಅನ್ನ ರೀ.
ಆ ಅವನ್ಕಿಂತ ಜಾಸ್ತಿ ನನ್ನ ಬಂದ ನೋಡಂದ್ರ ಬಿ ಹೋಗಿನ.
ನೀನ್ ಪೇಪರ್ ಹಿಡ್ದವಲ್ಲ ಯಾಕಂದ್ರೆ ಈಗ ವೈರಲ್ ಇನ್ಫೆಕ್ಷನ್ ಹಿಡ್ದದ ನೋಡ್ರಿ ಫ್ರೆಂಡ್ಸ್, ಎಲ್ಲರಿಗೆ ಹಿಂಗೆ ಅಲತ್ತದ ನೋಡ್ರಿ ಮನ್ಯಾಗ.
ಆ
ನನಗೂ ಫುಲ್ ಕೋಲ್ಡ್ ಆಗಿ ಪೂರಾ ಗಂಟೆನೆ ಹೋಗ್ಯದ್ರಿ ನಂದು.
ನಾಯಿ ಬಿ ಬೊಗಳ್ಲತ್ತಂದ ಅದಕ್ಕೆ ಬಿ ಆಗದ. ಹ್ಮ್
ನೋಡ್ರಿ ಈಗ ಕಾಫಿ ರೆಡಿ ಆಗ್ಯದ, ಬರ್ರಿ ಕಾಫಿ ಕುಡಿಯಮಿ. ಹೆಂಗೆ ಕೂತಾನ ನೋಡ್ರಿ ಪಾಪ.
ಎಂಟು ಬೈ ನನ್ನ ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಹ್ಮ್ ಈಗ ಭಾಂಡೆ ತೊಳೋ ಕಾರ್ಯಕ್ರಮಗಳು ನಡೆದ ನೋಡ್ರಿ ಫ್ರೆಂಡ್ಸ. ಹಾಗಲಕಾಯಿ ಮತ್ತಂದ್ರೆ ಏನಂತಾರ ಬೆಂಡಿಕಾಯಿ ಕಟ್ ಮಾಡಿ ಕೆಸಿಂದ ಇಟ್ಟಿನ್ರಿ. ಈಗ ಮಾತಾಡ್ಕೋತ ಫೋನ್ನಾಗ ಆರ್ಮಿದಾಗ ನೋಡ್ರಿ ಫ್ರೆಂಡ್ಸ, ರಾಮ್ಲು ಅಣ್ಣ ಅಂತಾರ ರೀ, ಅವ್ರ ಜೊತೆ ಮಾತಾಡ್ಲಕತ್ತಿದ್ದೆ ನಾನು. ಅವ್ರ ಊರನ್ ಹುಡುಗ ಏನೋ ಒಬ್ಬ ಗಾನ ಮಾಡ್ಯಾನಂತ, ಹಾಡ ಮಾಡ್ಯಾನಂತ ಅಣ್ಣ ಹೇಳತ್ತೀರ ಅಕ್ಕ ಸ್ಟೋರಿ ಅದು ಹಾಕ್ದೆ ಅಂತ ಕೆಲಸ ಅವ್ರ ಜೊತೆ ಮಾತಾಡ್ತಿದ್ದೆ. ಹೌದಿಲ್ಲ ಮಿಕ್ಕು ಚಿಕ್ಕು?
ಹ್ಮ್.
ಸೊ ನಮ್ಮ ಅಣ್ಣನ ಜೊತೆ ಮಾತಾಡತ್ತೀವಿ. ರಕ್ತ ಸಂಬಂಧಗಳು ಅಷ್ಟೇ ಅಣ್ಣ ತಮ್ಮ ಅಕ್ಕ ತಂಗಿ ರೀ ಫ್ರೆಂಡ್ಸ. ಸೊ ನಾವು ಒಡ ಹುಟ್ಟಿದವ್ರಕ್ಕಿಂತನೂ ಹೆಚ್ಚಿಗೆ ಜೀವ ಮಾಡ್ತಾರೆ ಎಲ್ಲ ಅಣ್ಣ ತಮ್ಮದವ್ರು ಅಂದ್ರೆ. ಸೊ ನಾವು ಕೂಡ ಅವ್ರಿಗೆ ಅಷ್ಟೇ ಮಾಡ್ತೀವಿ ನೋಡ್ರಿ. ಸೊ ಅಣ್ಣ ಫೋನ್ ಹಚ್ಚಿದ್ರು ಮಾತಾಡ್ದೆ, ಹಾಗೆ ಮಾತಾಡ್ಕೋತೆಲ್ಲ ಹೊಳ್ಕೊಂಡೆ. ಈಗ ಜಲ್ದಿ ಜಲ್ದಿ ಕಾಫಿ ಇಡೋದೈತು ಎಲ್ಲ ಐತಿ. ಈಗ ಏನು ಮಾಡಿದೆ ಅಂದ್ರೆ ಅನ್ನಕ್ಕೆ ಇಟ್ಬಿಟ್ಟಿನಿ, ಬ್ಯಾಳಿ ಸಾರನ್ನ ಇತ್ತಲ್ರಿ, ಅದಕ್ಕೂ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಸೊ ಏನ ನಿನ್ನಿದೆ ಏನಂತದ್ ಹೊಟ್ಟೆಗಿನ ಪಲ್ಯ ಅದ ರೀ. ಸಂತೋಷ ಅಲ್ಲತ್ತಾರ ಚಪಾತಿ ಮಾಡಬೇಡ ಹೋಗ್ಬಿಡು ಅಂತ ಕೆಸೇನ್ರ ಅಲ್ಲತ್ತಾರ ರೈಸ್ ಉಣಮ್ ಅಂತ. ಸೊ ನೋಡಮ್ ಚಪಾತಿ ಮಾಡ್ದೆ ಇಲ್ಲಾಂದ್ರೆ ರೈಸೇ ಮಾಡ್ಕಿಸಿಂದ್ರೆ ಬಿಟ್ಟು ಬಿಡ್ತೀನಿ. ಇಟ್ಟೀನಿ ಈಗ ಆಲ್ರೆಡಿ ಅನ್ನಕ್ಕೆ.
Two Monatu Salman Bariji who is Papa!
ನೋಡಿ ಫ್ರೆಂಡ್ಸ್, ಈಗ ನಾ ಮತ್ತೆ ಮೆಕ್ಕಿ ಓದ್ಲತ್ತೀವಿ. ಅಂದ್ರೆ ನಾಳೆ ಯೂಟಿನ ಅದ ಎಸ್ ಎಸ್ ಟಿದು. ಅದಕ್ಕೆ ನೀನು ಓದ್ಲತ್ತಿ. ಓ ಪಪ್ಪ ಬಿ ಬಂದ ನೋಡ್ರಿ.
Yeah!
ನೋಡಿ ಫ್ರೆಂಡ್ಸ್, ಈ ಮಮ್ಮಿ
ಹಾಗಲ್ಕಾಯಿ
ಯಪ್ಪೋ ಏನಲ್ಲಿ
ಏನಲ್ಲಿ ಅಂತಂತಾರ,
ಯಪ್ಪೋ.
ಒಂದ್ ಮೂರ್ ಹಾಗಲ್ಕಾಯಿ ಹಣ್ಣು ಹಾಕಿ ಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ್.
ಎಸ್ ಎಸ್, ಇದು ಒಕ್ಕಾಡ್ಬೇಕಿತ್ತಲ್ಲ,
ಒಕ್ಕಾಟ್ಬಿಟ್ಟಿನಿ ನೋಡ್ರಿ. ಫ್ರೀದಾಗ ಬಂದವೇನು?
ತೊಂಡಿದೆ ಯಾಕೆ ಸುಮ್ಮನೆ.
ಹೌದು, ಈಗಿನಿಂದ ಕೈ ತಿನ್ನೋದ್ರ ಆರ್ಟಿಕಲ್ ಇಲ್ಲ. ಆಮೇಲೆ ದೊಡ್ಡವರಾದ್ಬೇಕ ಕೈ ರುಚಿ ಲೈಫ್ನಾಗ ಭಾಳಷ್ಟು ಬರ್ತಾ. ಈಗ ನಮ್ಮ ಲೈಫ್ನಾಗ ಹೊಂಟಿಲ್ಲ ಕೈ ರುಚಿಗಳು ಸೇಮ್ ಹಂಗೆ. ಸೊ ಎಲ್ಲ ಅನುಭವ ಇರ್ಬೇಕು ಮನುಷ್ಯ, ಬರೀ ರುಚಿ ರುಚಿ ಇದು ಮೀಡಿಯಮ್
ಇದು ಟೇಸ್ಟ್ ಆತದ, ಅದು ಫೀಲ್ ಆತದ.
ಎರಡೂ ಇರ್ಬೇಕು ಮನುಷ್ಯಾಗ, ಫೀಲ್ನು ಇರಬೇಕು, ಟೇಸ್ಟ್ ಇರ್ಬೇಕು, ಅಂದ್ರೆ ಲೈಫ್ ಬೆಸ್ಟ್ ಇರ್ತದೆ. ಓಕೆನಾ? ನಾಳೆ ನಿಮಗೆ ಯಾರು ಏನು ಅನ್ನಪ್ಲೇ ಇರಲ್ಲ, ನೀವು ಎಲ್ಲಿ ಹೋದ್ರು ನೀವು ಉಪವಾಸ ಬಿಡಪ್ಲೇ ಇರಲ್ಲ.
ಅಲ್ಲಿ
Jumanji.
ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ನನಗಂತೂ ಜಗ್ಗಿ ನೆಗಡಿ ಆಗ್ಬಿಟ್ಟದ. ತೋನ ಚಪಾತಿ ಗಿಪಾತಿ ಏನೋ ಮಾಡಿಲ್ಲ ನೋಡ್ರಿ. ಈಗ ಊಟದಾಗ ಏನದ ಅಂದ್ರೆ ಮಸ್ತನತ್ತ ಬ್ಯಾಳಿ ಮಾಡ್ಕೊಂಡಿದ್ದ, ಅದ್ರಾಗೆ ಸ್ವಲ್ಪ ಪುಡಿ ಖಾರ ಹಾಕಿ ಏನು ಮಾಡಿ ಚಂದನತ್ತದಕ್ಕೆ ಗರಂ ಮಾಡ್ಕೊಂಡ್ಬಿಟ್ಟಿದ. ಮತ್ತು ಬಿಸಿ ರೈಸ್ ಮಾಡ್ಕೊಂಡೇನಿ ರೀ. ಇನ್ನೊಂದಿಷ್ಟು ಇದೀಗ ಬೋಟಿ ಪಲ್ಯ ಅದ. ಸೊ ಇದಕ್ಕೆ ಗರಂ ಮಾಡ್ಕೊಂಡೇನಿ. ಈಗ ಸಂತೋಷಾಗಿ ನನಗಿದು ಆಗ್ತದ, ಪಾರುಗಳಿಗೆ ಅದು ಆಗ್ತದ. ಮತ್ತಂದ್ರೆ ಉಳ್ಳಾಗಡ್ಡಿ ಹೊಳ್ಕೊಂಡೇನಿ. ಇದು ನಮ್ಮ ಸಂಜೆದು ಊಟ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಾಮಿ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮದು ಊಟ ಅದು ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಏನಿಲ್ಲ ಶಿಸ್ತನಂತ ಮುಕ್ಕೊಂಡ್ಬಿಡ್ತೀನಿ.
अब उससे भिंडी काटी थी, देखो, जिस जिस चाकू से भिंडी काटी उसी से वो काट रहा है।
ನನಗರೆ ಇಷ್ಟು ಚೀನ್ಲತ್ತೀನಿ ಇಷ್ಟು ಚೀನ್ಲತ್ತೀನಿ ರೀ ನಾನು, ಏನು ಕೆಳೆ ಬೇಡ ನೋಡ್ರಿ, ಅಷ್ಟು ಭಯಂಕರ ಚಿಲ್ಲತ್ತೀನಿ ನೋಡಿ ಕುತ್ಕೇಸಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ.
हम्म
ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
जब मेरे लिए उठा के लेके आना, मेरे लिए मेरे मेरे लिए लेके आ जा।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಕ ಬಾಳಂಬ್ರಿ. ನಾಲ್ಕು ದಿನ ಜೀವನ ಅದ. ತೋ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
पापा, मैं सारे पेपर सही आए, सिर्फ हिंदी का नहीं आया।
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.